Karikanu Guddaದ ಮೇಲೊಂದು ಅಧಿಕ ಪ್ರಸಂಗ. ಈ ಹೆಸರು ಕೇಳಿದ್ರೆ ಯಾರೋ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಒಂದು ಸಿನಿಮಾ ಮಾಡ್ತಿದ್ದಾರೆ, ಏನಿರಬಹುದು ಕತೆ ಅಂತ ಕುತೂಹಲ ಬರುತ್ತಲ್ವಾ? ಹೌದು, ನಾನು ಹೇಳ್ತಾ ಇರುವಂತಹದ್ದು Karikanu Guddaದ ಮೇಲೊಂದು ಅಧಿಕ ಪ್ರಸಂಗ. ಇದು ಒಂದು ಸಿನಿಮಾದ ಹೆಸರು. ಅನೀಶ್ ಶರ್ಮಾ ನಿರ್ದೇಶನದ ಈ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್ ಇತ್ತೀಚೆಗೆ ಅನಾವರಣ ಆಗಿದೆ. ಮುಖ್ಯ ಪಾತ್ರದಲ್ಲಿ Pramod Shetty ಇದ್ದಾರೆ. ಅವರ ಲಾಫಿಂಗ್ ಬುದ್ಧ ಸಿನಿಮಾ ರಿಲೀಸ್ ಆಗಿ ಎಲ್ಲರ ಮೆಚ್ಚುಗೆ ಪಡೆದಿರೋ ನಡುವೆಯೇ ಮತ್ತೊಂದು ಹೊಸ ಸಿನಿಮಾಕ್ಕೆ Pramod Shetty ರೆಡಿ ಆಗ್ತಿದ್ದಾರೆ. ಈ ಚಿತ್ರದಲ್ಲಿ ಉಳಿದವರು ಕಂಡಂತೆ Kirik Party, Ricky, Bell Bottom, Avane Sriman Narayana, Tootu Madike ಮತ್ತು ಕಾಂತಾರ ಚಿತ್ರಗಳ ನಂತರ ಮತ್ತೊಂದು ಮೇಜರ್ ಪಾತ್ರ ಪ್ರಮೋದ್ ಅವರಿಗೆ ಸಿಕ್ಕಿದೆ. ನಿರ್ದೇಶಕ ಅನೀಶ್ ಎಸ್ ಶರ್ಮಾ ಈಗಾಗಲೇ ಇವರು ವಡ್ಡಾರಾಧಕ, ಶಬರಿಯಂತಹ ಕಿರುಚಿತ್ರಗಳ ಡೈರೆಕ್ಷನ್ ಮಾಡಿದ್ದಾರೆ. ಈಗ ತಮ್ಮೂರಿನ ಕಥೆಯನ್ನ ತೆರೆಯ ಮೇಲೆ ತರೋದಕ್ಕೆ ಹೊರಟಿದ್ದಾರೆ. ಈ ವಿಶಿಷ್ಟ ಸಿನಿಮಾವನ್ನ ಚಿತ್ತರಂಜನ್ ಕಶ್ಯಪ್, ವಲ್ಲಭ ಸೂರಿ ಮತ್ತು ಸುನೀತ್ ಹಲಗೇರಿ ತಮ್ಮದೇ ಗನ್ನಿ ಬ್ಯಾಗ್ ಸಂಸ್ಥೆ ಮೂಲಕ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಅಂದಹಾಗೆ ಶೂಟಿಂಗ್ ಎಲ್ಲಿ ನಡೀತಾ ಇದೆ ಗೊತ್ತಾ? Shivamogga ಜಿಲ್ಲೆಯ ಇಡುವಾಣಿ ಎನ್ನುವ ಒಂದು ಹಳ್ಳಿಯಲ್ಲಿ. ಇಡೀ ಊರಿಗೆ ಊರನ್ನೇ ಸಿನಿಮಾ ಸೆಟ್ ಅನ್ನಾಗಿಸಿಕೊಂಡು ಊರ ಜನಗಳನ್ನೇ ಉಪಯೋಗಿಸಿಕೊಂಡು ಶೂಟಿಂಗ್ ನಡೀತಾ ಇದೆ. ಈಗಾಗಲೇ ಚಿತ್ರೀಕರಣ ಮುಗಿಸಿರುವಂತಹ ಚಿತ್ರತಂಡ ಪೋಸ್ಟ್ ಪ್ರೊಡಕ್ಷನ್ ಕೆಲಸದಲ್ಲಿ ಬ್ಯುಸಿಯಾಗಿದೆ. ಸುಮತ್ ಶರ್ಮಾ ಛಾಯಾಗ್ರಹಣ, ಸಂಜೀವ್ ಜಾಗೀರ್ದಾರ್ ಸಂಕಲನ, ಚೇತನ್ ಕುಮಾರ್ ಸಂಗೀತ Karikanu Guddaದ ಮೇಲೊಂದು ಅಧಿಕ ಪ್ರಸಂಗ ಚಿತ್ರಕ್ಕಿದೆ. ಗನ್ನಿ ಬ್ಯಾಕ್ ಸ್ಟುಡಿಯೋ ಪ್ರೊಡಕ್ಷನ್ ನಡಿ ಚಿತ್ತರಂಜನ್ ಕಶ್ಯಪ್, ವಲ್ಲಭ್ ಸೂರಿ, ಸುನಿತಾ ಹಲಗೇರಿ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ.